CM ಮುನಿಯಪ್ಪಣ್ಣನವ್ರನ್ನ ಕರ್ಕೊಂಬಂದು ಪಾಪ ದಾರಿಯಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ರು. ಹೋಗ್ಲಿ, ಆ ಮನುಷ್ಯರಿಗೆ ಕೃತಜ್ಞತೆ ಬೇಡನ್ರಿ? ಕೃತಜ್ಞತೆ ಬೇಡವಾ? ಆ ಮನುಷ್ಯರಿಗೆ ಅನ್ಯಾಯ ಮಾಡ್ತೀವಲ್ಲ ನಾವು, ಬೀದಿಯಲ್ಲಿ ಹಾಕಿದ್ರಲ್ಲ ನಾವು, ಅದಕ್ಕೆ ಏನನ್ನ ಸ್ನಾನಮಾನ ಕೊಡಿಸ್ಬೇಕಂತ ಬೇಡವಾ? ಸೋತಂತ ರಮೇಶ್ ಕುಮಾರ್ಗೆ MS ಕೇಳಕ್ ಹೊರಟ್ರಲ್ಲ ನೀವು, ಇದೇನಾ ನಿಮ್ಮ ಶಿಸ್ತು? ಇದೇನಾ ಕಾಂಗ್ರೆಸ್ ಪಕ್ಷ ಅಸ್ತಿತ್ವ? ನಾಚಿಕೆ ಆಗಲ್ಲ ನಿಮಗೆ? ಮುಳುಬಾಗ್ಲಲ್ಲಿ ಜಾತಿ ಕದ್ದು ಆರಾಟ ಮಾಡ್ತೀರಿ, ಇಲ್ಲಿ ಅದೇ ಜಾತಿಗಳು ಓಲೈಸ್ಕೊಳ್ಳಕ್ಕ CM ಮುನಿಯಪ್ಪನನ್ನ ಅಸ್ತ್ರ ಮಾಡ್ಕೊಂತೀರಿ. ಇವತ್ತು ರಮೇಶ್ ಕುಮಾರ್ MS ಮಾಡ್ಬೇಕಂತ ಹೊರಡ್ತೀರಿ. ಅನಿಲ್ ಕುಮಾರ್ ಅವ್ರಿಗೆ ಏನಾದ್ರು ಘನತೆ ಮಾನ ಮೇಲೆ ಗೌರವ ಏನಾದ್ರು ಇದ್ರೆ ಇವತ್ತು ರಾಜೀನಾಮೆ ಕೊಡ್ರಿ. ರಮೇಶ್ ಕುಮಾರ್ ಅವರು ಸೋಲ್ಬೇಕಾದ ಕಾರಣ ನೀನಲ್ವೇನಪ್ಪ, ನಿಮ್ಮ ಕುಟುಂಬ ಅಲ್ಲೇನಪ್ಪ? ಯಾಕೆ ಅವತ್ತು ಗೆಲ್ಲಿಸ್ಲಿಲ್ಲ ಹಂಗೆ ರಮೇಶ್ ಕುಮಾರ್ ಅವ್ರನ್ನ? ರಮೇಶ್ ಕುಮಾರ್ ತಲೆ ಮೇಲೆ ಇಟ್ಕೊಂತೀರಲ್ಲ, ಈ ಕಡೆ ರಮೇಶ್ ಕುಮಾರ್ ಅಂತ ಇಟ್ಕೊಂತೀರಿ, ಈ ಕಡೆ CM Muniyappa ಅಂತ ಇಟ್ಕೊಂತೀರಿ, ಈ ಕಡೆ ಕಾಂಗ್ರೆಸ್ ಅಂತ ಇಟ್ಕೊಂತೀರಿ, JDS ಅವ್ರಿಗೆ ಸಪೋರ್ಟ್ ಮಾಡ್ತೀರಪ್ಪ. ನಾಚಿಕೆ ಆಗ್ಬೇಕಲ್ಲ. ನಾನು ಹೇಳ್ತಾ ಇರೋದು, ಮಲ್ಲೇಶ್ ಬಾಬು ಅವರು ಎಷ್ಟು ಪ್ರಭುತ್ವತೆ ಹೊಂದಿದ್ದಾರೆ ಅಂದ್ರೆ, ಅವರಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ನಿಂತಿದ್ರೆ ಗಾಳಿ ಸೋತೋಗ್ಬಿಡ್ತಾರೆ, 35,000 ಸೋತು ಬಿಟ್ಟವ್ರೆ, 29 ಸೋತು ಬಿಟ್ಟವ್ರೆ ಅಂತ ಉಡಾಪೆ ಉತ್ತರ ಕೊಡ್ತಿರಲ್ಲ ಶಾಸಕರೇ, ನಾಚಿಕೆ ಆಗಬೇಕು ನಿಮ್ಗೆ. ನಿಮಗೆ ಕೂಡ ಬುದ್ಧಿ ಕಲಿಸೋ ಕಾಲ ದೂರ ಇಲ್ಲ, ಎಲ್ಲೂ ದೂರ ಉಳಿದಿಲ್ಲ. ಇವತ್ತು ಏನು ಸಮೀಕ್ಷೆ ಸರ್ಕಾರ, ಏನು BJP ಮತ್ತು JDS ಪಕ್ಷ ಏನು ಬಾಂಧವ್ಯ ಉಟ್ಕೊಂಡಿತ್ತು, ಸ್ನೇಹ ಸಂಬಂಧ ಉಟ್ಕೊಂಡಿತ್ತು, ಇವತ್ತು ತಕ್ಕ ಪಾಠ ಕಲಿಸವ್ರೆ ನಿಮಗೆ, ತಕ್ಕ ಪಾಠ ಕಲಿಸವ್ರೆ. ಇಂದು ಹಿಂಬಾಗಲಿನಿಂದ ಬಾಗಿಲಲ್ಲಿ ಇಟ್ಕೊಂಬಂದು ನೀವು ಅಧಿಕಾರ ಸ್ವೀಕರಣೆ ಮಾಡ್ತಾ ಇದ್ದೀವಲ್ಲ ಅನಿಲ್ ಕುಮಾರ್ ಅವರೇ, ಎಷ್ಟು ಮನೆ ಹಾಳು ಮಾಡ್ತೀರಿ ಇನ್ನ ನೀವು? ಎಷ್ಟು ಜನ? ಅಲ್ಲ, ಎಲ್ಲರನ್ನೂ ತುಳಿದಿದ್ದಾಯ್ತು, ಈಗ ಬಲಗೈ ಸಮುದಾಯವನ್ನು ತುಳಿಬೇಕಂತ ನಿಮ್ಮ ಒಳಪಿತೂರಿ. ಯಾಕಪ್ಪ ಅಂದ್ರೆ ಜಾತಿ ಕಲ್ಲ ಗದ್ದ ಪ್ರಕರಣದಲ್ಲಿ ಬಲಗೈ ಜನಾಂಗದವರು ನಿಮಗೆ ವಿರೋಧ ಇದ್ರಂತ ಹೇಳ್ಬಿಟ್ಟು ಮಸಲತ್ತು ಮಾಡಿಕೊಂಡು ಇವತ್ತು ನೀವು ಒಳಗೊಳಗೆ ಒಳಗೊಳಗೆ ಒಳಗೆ ಚೂರಿ ಹಾಕೋ ಕೆಲಸ ನೀವು ಮಾಡ್ತಾ ಇದ್ದೀರಿ. ಅಲ್ಲಿ ನೋಡಿದ್ರೆ ಬೋಯರಿಗೆ ಒಲಿಯರಿಗೆ ಆಗೋದೇ ಇಲ್ಲ ಅಂತಂದ್ಬಿಟ್ಬಿಡ್ರಿ. ಬೋಯರಿಗೂ ಒಲಿಯರಿಗೂ ಆಗಲ್ಲ ಅಂತ ಹೇಳ್ತಿದ್ರೆ, ರೈಟ್ ಕಮ್ಯುನಿಟಿ ಅಂತ ನಾವು ಭೇದ ಭಾವ ಮಾಡಿದಿದ್ರೆ ಇವತ್ತು ಮಲ್ಲೇಶ್ ಬಾಬು ಹೆಂಗ್ ಗೆಲ್ತಾ ಇದ್ರು, ಹೆಂಗ್ ಗೆಲ್ತಾ ಇದ್ರು, ಎಷ್ಟು ಲೀಡ್ ಇವತ್ತು? ನಾವು ಅವರು ಕೂಡ ಒಂದು ತಟ್ಟೆ ತಿನ್ನಂತವ್ರು, ನಾವೆಲ್ಲೂ ಭೇದ ಭಾವ ಮಾಡಿದಂಥವ್ರಲ್ಲ.